ಸೆಪ್ಟೆಂಬರ್ 22ರಿಂದ ರಾಜ್ಯದಲ್ಲಿ ಆರಂಭವಾದಂತಹ ಜಾತಿ ಗಣತಿ ಸಮೀಕ್ಷೆ ಬೆಂಗಳೂರಿನಲ್ಲೂ ಇಂದಿನಿಂದ ಶುರುವಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಮನೆಯಲ್ಲೂ ಕೂಡ ಈಗ ಸಮೀಕ್ಷೆಯನ್ನ ನಡೆಸಲಾಗಿದೆ. ಪ್ರಾರಂಭದಲ್ಲಿ ತಾಳ್ಮೆಯಿಂದಾನೇ ಇದ್ದಂತಹ ಡಿಕೆಶಿ ಅವರು ಕೆಲ ಹೊತ್ತಿನ ಬಳಿಕ ಗರಂ ಆಗಿದ್ದಾರೆ. 1 ಗಂಟೆಗಳ ಕಾಲ ಸಾಲು ಸಾಲು ಪ್ರಶ್ನೆಗಳಿಗೆ ಉತ್ತರಿಸಿ ಸುಸ್ತಾಗಿದ್ದಾರೆ. ಹುಟ್ಟಿದ ಜಿಲ್ಲೆ, ಉದ್ಯೋಗ, ಧರ್ಮದ ಬಗ್ಗೆ ಮಾಹಿತಿ ನೀಡಿದಂತಹ ಡಿಕೆಶಿ ಆದಾಯ ಎಂಬ ಪ್ರಶ್ನೆಗೆ ದೊಡ್ಡ ಸ್ಲಾಬ್ ಹಾಕುವಂತೆ ಸೂಚಿಸಿದ್ರು. ಬಳಿಕ ಪತ್ನಿ ಉಷಾಗೂ ಕೆಲ ಪ್ರಶ್ನೆಗಳನ್ನ ಕೇಳಲಾಗಿದೆ. ಆಸ್ತಿ ಬಗ್ಗೆ ಕೇಳ್ತಾ ಇದ್ದಂತೆ ಡಿಕೆಶಿ 50 ಎಕರೆ ಹಾಕಿ ಎಂದಿದ್ದಾರೆ. ಇಷ್ಟೆಲ್ಲ ಮಾಹಿತಿ ನೀಡುವಷ್ಟರಲ್ಲಿ ಡಿಕೆಶಿ ಅವರು ತಾಳ್ಮೆಯ ಕಟ್ಟಿಯೊಡೆದಿತ್ತು. ಈಗ ಇದು ಟೂ ಮಚ್ ಅಂತ ಉದ್ಘಾಟಿಸಿದ್ದಾರೆ. ನಮ್ಮ ಮನೆಯಲ್ಲೇ 1 ಗಂಟೆ ಆಯ್ತು, ದಿನಕ್ಕೆ ಎಷ್ಟು ಸಮೀಕ್ಷೆ ಮಾಡ್ತೀರಾ ಅಂತ ಅಧಿಕಾರಿಗಳಿಗೆ ಮರು ಪ್ರಶ್ನಿಸಿದ್ದಾರೆ. ನಮ್ಗೇನು ತಾಳ್ಮೆ ಇಲ್ಲ, ಈಗ ಇನ್ನು ಜನರು ಎಲ್ಲಿಂದ ಮಾಹಿತಿ ಕೊಡ್ತಾರೆ, ನಡೀರಪ್ಪ ಅಂತಾರೆ. ಆರ್ಥಿಕ ಸಾಮಾಜಿಕ ಮಾಹಿತಿ ತಗೊಂಡ್ರೆ ಸಾಕು, ಹಲವು ಪ್ರಶ್ನೆ ಕಡಿಮೆ ಮಾಡೋಕೆ ಸೂಚಿಸಿದ್ದಾರೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.